ನಮಸ್ಕಾರ ಸ್ನೇಹಿತರೆ. ನೋಡಿ ಸ್ನೇಹಿತರೆ, BLR post ಒಂದು ವರದಿ ಮಾಡಿದೆ. ಅಲ್ಲಿ ಬರ್ತಕ್ಕಂಥದ್ದು ಇಲ್ಲಿವರೆಗೆ ಯಾವುದು ಸುಳ್ಳಾಗಿಲ್ಲ. ಅದರ ಪ್ರಕಾರವಾಗಿ ನಾನು ಹೇಳ್ತಕ್ಕಂಥದ್ದು ಏನಂದರೆ, ಲಕ್ಷ್ಮಿ ಮತ್ತು ಇನ್ನೊಬ್ಬರು ಶ್ರುತಿ ಅಂತೇಳಿ ಅವರಿಬ್ಬರದ್ದು ರವಕೆ ಸೀರೆ ಮತ್ತು ಅದೇನೋ ಜಾಕೆಟ್ ಇದ್ರಲ್ಲ ಜಾಕೆಟು, ಅದೆಲ್ಲ ಫಸ್ಟ್ ಡಿಗ್ಗಿಂಗಲ್ಲಿ ಸಿಕ್ಕಿತ್ತು ಅಂತ ವರದಿಯಾಗಿತ್ತು. ಅದಕ್ಕೆ ಒಂದು RTI ಹಾಕಿ ಏನಾಗಿದೆ ಅಂತ ರಿಪೋರ್ಟ್ ತಗೊಂಡ್ರೆ, BLR post ತಗೊಂಡಿರೋದು RTI ಹಾಕಿ ರಿಪೋರ್ಟು, ಅದ್ರ ಮುಖಾಂತರ ಅವರು ವೆಬ್ಸೈಟಲ್ಲಿ ಪ್ರಕಟ ಮಾಡಿರ್ತಕ್ಕಂಥದ್ದು. ನಾನು ಅದನ್ನು ಕೋಟ್ ಮಾಡಿ ಹೇಳ್ತಕ್ಕಂಥದ್ದು. ನೋಡಿ ಸ್ನೇಹಿತರೆ, ಫಸ್ಟ್ನೇ ಒಂದು ಡಿಗ್ಗಿಂಗಲ್ಲಿ ಸಿಕ್ಕಿರ್ತಕ್ಕಂಥದ್ದು. ಅಂದರೆ ನೀವೇನು ಹೇಳ್ತಾ ಇದ್ರಲ್ಲ, ಫಸ್ಟ್ನೇ ಪಾಯಿಂಟ್ನಲ್ಲಿ ಏನಿಲ್ಲ ಏನಿಲ್ಲ ಅಂತೇಳಿ ಎಲ್ಲ ಕಿರಿಕಾಗಿ ಇನ್ನೊಬ್ಬರೆಲ್ಲ ಪ್ರತಿಯೊಬ್ಬರು 2009ರಲ್ಲೇ ಅವಮ್ಮ ಆತ್ಮಹತ್ಯೆ ಮಾಡ್ಕೊಂಡದಂತೇಳಿ ರಿಪೋರ್ಟ್ ಆಗಿದೆ. 2009ರಲ್ಲಿ ರಿಪೋರ್ಟ್ ಆಗಿರ್ತಕ್ಕಂಥದ್ದು. 2009ರಲ್ಲಿ ಇಬ್ಬರು ಶ್ರುತಿ ಮತ್ತು ಲಕ್ಷ್ಮಿ ಎಂಬುವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇಬ್ಬರು ಸಮೇತ ಲಾಡ್ಜಲ್ಲಿ, ಒಬ್ಬರು ಗಂಗೋತ್ರಿ ಲಾಡ್ಜಲ್ಲಿ, ಇನ್ನೊಬ್ಬರು ಬೆಳ್ತಂಗಡಿ ಲಾಡ್ಜಲ್ಲಿ. ಹೇಳ್ತಾಯಿದ್ರು ಎಲ್ಲ ಗೋಧಿ ಮಾಧ್ಯಮದಲ್ಲೆಲ್ಲ ಬಂದು ಏನು ಸಿಗ್ತಾ ಇಲ್ಲ, ಸುಳ್ಳು ಸುಳ್ಳು ಷಡ್ಯಂತ್ರ ಅಂತ ಹೇಳ್ತಾಯಿದ್ರು. ನೋಡಿ, ಲಕ್ಷ್ಮಿ ಎಂಬುವರು ಧರ್ಮಸ್ಥಳದ ಗಂಗೋತ್ರಿ ಲಾಡ್ಜ್ನಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತೇಳಿ ಪೊಲೀಸ್ ಸ್ಟೇಷನಲ್ಲಿ ರೆಕಾರ್ಡ್ ಉಂಟು. ಪಂಚಾಯತಲ್ಲಿ ಅದು ಬರ್ಕೊಂಡಿದಾರೆ ಬಿಟ್ಟರೆ ಗೊತ್ತಿಲ್ಲ, ಅದ್ರ ಪ್ರಕಾರ ನಮಗೆ ಗೊತ್ತಿಲ್ಲ ಅಷ್ಟೊಂದು, ಬಟ್ ಇರ್ಬೋದು, ಪಂಚಾಯತಲ್ಲಿ ಏನೋ ಒಂದು ಇರುತ್ತೆ. ಸರಿ ಆಯಿತು. ಅದನ್ನ ಎಲ್ಲ ರೆಕಾರ್ಡ್ಸ್ ಇದ್ಮೇಲೆ ಸಮೇತ ಯಾಕೆ ಅವತ್ತೇ ದಫನ್ ಮಾಡಿದ್ರೆ, ಇನ್ನೊಂದು ದಿನ ದಫನ್ ಮಾಡಿದ್ರೆ ಯಾಕೆ ಪತ್ತೆ ಹಚ್ಚಲಿಲ್ಲ? ಐಡೆಂಟಿ ಕಾರ್ಡ್ ಇದೆ, ಆಧಾರ್ ಕಾರ್ಡ್ ಇದೆ, ಪಾನ್ ಕಾರ್ಡ್ ಇದೆ, ATM card ಸಮೇತ ಇದೆ, ಯಾಕೆ ಪತ್ತೆ ಹಚ್ಚಲಿಲ್ಲ? ಪತ್ತೆ ಹಚ್ಬೋದಾಗಿತ್ತಲ್ವಾ? ಮತ್ತು ಇನ್ನೊಬ್ರದ್ದು ಶ್ರುತಿ ಅಂತೇಳಿ ಅವರು ಬೆಳ್ತಂಗಡಿಯಲ್ಲಿ ಸತ್ತಿರತಕ್ಕಂಥದ್ದು, ಅದು ಕೂಡ ಲಾಡ್ಜ್ನಲ್ಲಿ ಸತ್ತಿರತಕ್ಕಂಥದ್ದು. ಆಯಮ್ಮನು ಪತ್ತೆ ಹಚ್ಬೋದಾಗಿತ್ತಲ್ಲ, ಅದನ್ನ ಯಾಕೆ ಪತ್ತೆ ಹಚ್ಚಲಿಲ್ಲ? ಅವ್ರನ್ನ ಎಲ್ಲಿ ಊತಾಕಿದ್ದಾರೆ? ಅದನ್ನ ಒಂದು ಗೊಂದಲಮಯ ಅಲ್ವಾ? ಎಲ್ಲಿ ಊತಾಕಿರ್ಬೋದು? ಹಾಂ, ನೋಡಿ, ಆತ್ಮಹತ್ಯೆ ಅಂತ ಹೇಳ್ತಿದಾರಲ್ಲ, ಆತ್ಮಹತ್ಯೆಗೆ ಅದೇ ಒಂದು ತನಿಖೆ ಮಾಡ್ಬೋದಾಗಿತ್ತಲ್ಲ, ಯಾಕೆ ಮಾಡ್ಕೊಂಡ್ರು, ಹೆಂಗೆ ಮಾಡ್ಕೊಂಡ್ರು? ಇಲ್ಲಾಂದ್ರೆ ಅವರ ಒಂದು ಫ್ಯಾಮಿಲಿಗೆ ಹಸ್ತಾಂತರ ಮಾಡ್ಬೋದಾಗಿತ್ತಲ್ಲ, ಯಾಕೆ ಮಾಡಿಲ್ಲ? ನೀವು ಬಾಡಿ ಮಾಡಿದಾರಾ? ಮಾಡಿದರೆ ಅವ್ರದ್ದು ಐಡೆಂಟಿ ಕಾರ್ಡು ಪ್ರತಿಯೊಂದು ಅವ್ರ ಮನೆಗೆ ಕೊಡ್ಬೋದಾಗಿತ್ತಲ್ಲ, ಯಾಕೆ ಇಲ್ಲಿ ಬಂತು? ಅದು ಒಂದು 2.5-3 ಅಡಿ ಆಳದಲ್ಲಿ ಯಾಕೆ ಬಂತು? ಇದೊಂದು ಸಂಶಯ ಕಾಡಲ್ವಾ ನಿಮಗೆಲ್ಲ? ನಮಗಂತೂ ಕಾಡುತ್ತೆ, ನಿಮಗೇನು ಕಾಡುತ್ತೆ ಇಲ್ಲ ಗೊತ್ತಿಲ್ಲ ನಮಗಂತೂ. SIT ತನಿಖೆ ನಿಖರವಾಗಿ ನಡೀತಿದೆ ಅಂತ ಈಗ ನಮ್ಗೆ ಅನಿಸ್ತಾ ಇದೆ. ಇಷ್ಟು ದಿನ ನಾವೇನೋ ಅಂದ್ಕೊಂಡಿದ್ವಿ, ಬಟ್ ಈಗ ನಿಖರವಾಗಿ ತನಿಖೆ ನಡೀತಾ ಇದೆ. ನ್ಯಾಯ ಸಿಗಲೇಬೇಕು, ಸಿಗುತ್ತೆ ಸಮೇತ. ನೋಡಿ, ಎಲ್ಲೆಲ್ಲಿಗೋ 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 ತಗೊಂಡು ಹೋಗ್ತಾಯಿದ್ರು ಷಡ್ಯಂತ್ರ ಹಾಗೆ ಹೀಗೆ. ನೋಡಿ ಸ್ವಾಮಿ, ನಾವು ಹೇಳ್ತಕ್ಕಂಥದ್ದು ದಾಖಲಾತಿ ಪ್ರಕಾರ ಕರೆಕ್ಟ್ ಇದೆಯಾ ಇಲ್ವಾ ಹೇಳಿ. ಅಲ್ಲಾಗಿರ್ತಕ್ಕಂಥ ಸತ್ಯ ಸತ್ಯ ಘಟನೆಗಳನ್ನು ಹೇಳಿದ್ರೆ ಸುಮ್ಮನೆ ಷಡ್ಯಂತ್ರ, ಪೇಮೆಂಟ್ ಗಿರಾಕಿ, ಆ ಥರ ಈ ಥರ ಅಂತಲ್ಲ ಇದೇ ಮಾಡ್ತಾಯಿದ್ದೀರಿ, ಮಾಡ್ಕೊಳ್ಳಿ. ನೋಡಿ, ಈಗ ಒಂದು ಆಡಿಯೋ ಹಾಕಿದ್ದೆ, ಅದಕ್ಕೆ ಸಮೇತ ಏನೋ ಕಮೆಂಟ್ ಬಂದಿದ್ದಾವೆ, ಬರಲಿ ಒಳ್ಳೆಯದು, ಏನು ಮಾಡೋಕ್ಕಾಗಲ್ಲ, ಅವ್ರ ಮನಸ್ಥಿತಿಗಳು ಹಂಗಿರ್ತವೆ. ಒಳ್ಳೆಯದು ಬರಲಿ, ಕೆಟ್ಟದು ಬರಲಿ, ಎಲ್ಲದಕ್ಕೂ ಸ್ವಾಗತ, ಏನು ಮಾಡೋಕ್ಕಾಗೋದಿಲ್ಲ.
ನೋಡಿ, ಈ ವಿಡಿಯೋ ಕೂಡ ಎಷ್ಟು ಕಮೆಂಟ್ ಬರ್ತಾವೆ ಗೊತ್ತಿಲ್ಲ ನನಗೆ. ಕಾಮೆಂಟ್ ಬಾಕ್ಸ್ ಖಾಲಿ ಇದೆ, ಕಮೆಂಟ್ ಮಾಡಿ. ಸತ್ಯಾಂಶ ಏನಂಬುದು ಹೊರಗೆ ಬರಲಿ. ನಿಮ್ಮ ಅಭಿಪ್ರಾಯಗಳ ಪ್ರಕಾರ ನಾನು ವೀಡಿಯೋ ಮಾಡ್ತಕ್ಕಂಥದ್ದು. ನೀವೇನೇನೋ ಹಾಕ್ತಿದ್ದೀರೋ ಅದ್ರ ಪ್ರಕಾರ ನಾನು ವೀಡಿಯೋ ಮಾಡ್ತೀನಿ. ದಿನಕ್ಕೊಂದು ವೀಡಿಯೋ ಮಾಡ್ತಾನೆ ಇರ್ತೀನಿ. ನೀವು ಏನು ಕಾಮೆಂಟ್ ಮಾಡ್ತೀರೋ ಅದಕ್ಕೆಲ್ಲ ನಮಗೆ ಸ್ಫೂರ್ತಿ ಸಿಗುತ್ತೆ. ಓ, ವೀಡಿಯೋ ಮಾಡಬೇಕು, ಅಲ್ಲಿನ ಸತ್ಯಾಂಶ ಜನಗಳಿಗೆ ತಿಳಿಸ್ಬೇಕು ಎಂಬುದು ಒಂದು ಉದ್ದೇಶ ನಮ್ದು ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ನೋಡಿ ಸ್ನೇಹಿತರೆ, ಈಗ ಎರಡಕ್ಕೆ ಇನ್ನೊಂದೆರಡು ಮತ್ತು ಏನು ಆ ಪ್ಲೇಸಲ್ಲಿ ಸಿಕ್ಕಿದವ ಸಿಕ್ಕಿಲ್ಲನೋ ಪ್ರತಿಯೊಂದು FSL report ಬರೋ ತಗೊಂಡು ವೆಯ್ಟ್ ಮಾಡಿದರೆ ಕನ್ಫರ್ಮ್ ಅಲ್ಲಿ ಮೂಳೆ ಕರಗಿರೋ ಚಾನ್ಸಸ್ ಇರುತ್ತೆ ಅಂತೇಳಿ ನಮ್ಮ ಪರಮೇಶ್ವರ್ ಸಾಹೇಬ್ರು ಹೇಳಿದರು. ಅಲ್ಲೇನಾದರೂ ಸಿಗ್ಬೋದು ಹಂಗು ಮೂಳೆ ಕರಗಿರ್ತಕ್ಕಂಥದ್ದು, ಆ ಸತ್ಯಾಂಶ ಅಲ್ಲಿ ಹೊರಗೆ ಬರ್ಬೋದು ಹಂಗೆ. ಅದನ್ನ ಸುಮ್ಮನೆ ಕಾದು ನೋಡೋಣ. ಇವಾಗ ಹೆಂಗೆ ಬಂತು, ಅದೇ ಲಕ್ಷ್ಮೀದು ಶ್ರುತಿದು ಹೆಂಗೆ ಬಂತು ಹಾಗೆ ಅದು ಕೂಡ ಬರುತ್ತೆ. ವೆಯ್ಟ್ ಮಾಡಿ ನೋಡೋಣ. SIT ತಂಡ ನಿಖರವಾಗಿ ತನಿಖೆ ಮಾಡ್ತಾಯಿದೆ ಅಂದ್ಕೊಂಡಿದ್ದೀವಿ, ಮಾಡ್ತಾಯಿದೆ. ನೋಡೋಣ ಎಲ್ಲಿಗೆ ಹೋಗಿ ಎಲ್ಲಿ ತಗೊಂಡೋಗಿ ನಿಲ್ಲಿಸ್ತಾರೋ ಗೊತ್ತಿಲ್ಲ. ಇಲ್ಲಿವರೆಗಂತೂ ಕರೆಕ್ಟ್ ಇದೆ ಅಂದ್ಕೊಂಡಿದ್ದೀವಿ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಅವ್ರ ಮೇಲೆ ಪ್ರಭಾವ ಬೀರ್ದಂಗೆ ಇರೋಕ್ಕೋಸ್ಕರನೇ ಸೌಜನ್ಯ ಹೋರಾಟಗಾರರು ಪ್ರತಿಯೊಂದು ಜಿಲ್ಲೆಯಲ್ಲಿ, ತಾಲೂಕಲ್ಲೂ, ಹಳ್ಳಿಯಲ್ಲೂ ಪ್ರಚಾರ ಮಾಡ್ತಾನೆ ಇದ್ದಾರೆ, ಹೋರಾಟನ ಮಾಡ್ತಾನೆ ಇದ್ದಾರೆ. ನ್ಯಾಯ ಸಿಗಲೇಬೇಕು, ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತಾನೇ ಇರಬೇಕು. ಇಲ್ಲಾಂದರೆ ಎಲ್ಲ ಒಂದು ಮೂಲಗುಂಪು ಸೇರಿಸ್ಬಿಡ್ತಾರೆ ನಿಜವಾಗ್ಲೂ. ನೋಡಿ, ಈ ಮಾಧ್ಯಮದಲ್ಲಿ ಇವೆಲ್ಲ ಯಾವ ಪ್ರಕಟವಾಗಲ್ಲ ಇಂಥವೆಲ್ಲ. ಅಲ್ಲಿ ಏನು ಸಿಕ್ಕಿದೆ, ಏನು ಬಿಟ್ಟಿದೆ, ಏನು ಸಿಕ್ಕಿಲ್ಲ ಸಿಕ್ಕಿಲ್ಲ ಅಂತ ಪ್ರಸಾರ ಮಾಡ್ತಿದ್ದಾರಲ್ಲ. ಈಗ ಐಡೆಂಟಿ ಕಾರ್ಡ್ ಎಲ್ಲ ಪತ್ತಾಗಿದ್ದು, ಆಧಾರ್ ಕಾರ್ಡ್ ಎಲ್ಲ ಪತ್ತೆಯಾಗಿದೆ, ಪ್ರತಿಯೊಂದು ದಾಖಲಾತಿ ಎಲ್ಲ ಪತ್ತೆಯಾಗಿದೆ. ಅದ್ರ ಪ್ರಕಾರವಾಗಿ ಏನಾದರೂ ಇವ್ರು ಏನಾನ ಮುಂಚೂಣಿಯಲ್ಲಿ ನಿಂತ್ಕೊಂಡು ಏನಾರು ತನಿಖೆ ಮಾಡ್ತಾರಾ? ಮಾಡಲ್ಲ. ಯಾಕೆ ಮಾಡಲ್ಲ? ಯಾರ ಪರವಾಗಿ ನಿಂತ್ಕೊಂಡಿದ್ದಾರೆ ಅಂತ ಮಾಡ್ತಾರೆ ಹೇಳ್ರಿ? ಸತ್ಯದ ಪರ ನಿಂತ್ಕೊಂಡಿದ್ರೆ ಇದನ್ನೆಲ್ಲ ತನಿಖೆ ಮಾಡ್ತಾಯಿದ್ರು. ಆದರೆ ಸತ್ಯಾಂಶ ಯಾರು ಹೇಳಕ್ಕೆ ಬರ್ತಾರೋ ಅಂಥವ್ರನ್ನ ಹೋಗಿ ನೈಟ್ 12 ಗಂಟೆ 1 ಗಂಟೆ ಟೈಮಲ್ಲಿ ಸಮೇತ ತನಿಖೆ ಮಾಡ್ತಾರೆ ಇವರು ಗೋಧಿ ಮಾಧ್ಯಮದವರು. ಇಂಟ್ರಿ ಕೊಡಿ ಬನ್ನಿ, ಹಾಗೆ ಹೀಗೆ, ಇವರೇ ಒಂದು ಟ್ರಯಲ್, ಇವರದೇ ಒಂದು ಕೋರ್ಟು. ಏನು ಮಾಡೋಕ್ಕಾಗೋದಿಲ್ಲ, ನಮ್ಮ ಸಮಾಜ ಇರ್ತಕ್ಕಂಥದ್ದೇ ಹಾಗೆ. ಉತ್ತಮ ಸಮಾಜಕ್ಕೆ ಕೆಲಸ ಮಾಡಿ ಅಂದರೆ ಇಲ್ಲ, ಹಾಗೆ ಹೀಗೆ ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಅವ್ರು TRP ಎಲ್ಲೆಲ್ಲಿಗೋ ಹೋಗ್ತಿದೆ, ಬಿಟ್ಟಾಕಿ ನಮಗೆ ಯಾಕೆ. ಅವರು ಏನೇ ಮಾಡಲಿ ತಪ್ಪಿತಸ್ಥರನ್ನು ಕಾನೂನಿನ ಅಡಿಯಲ್ಲೇ ಶಿಕ್ಷೆ ಆಗಬೇಕಾಗಿ, ತಪ್ಪಿತಸ್ಥರಿಗೆ ಕಾನೂನು ಅಡಿಯಲ್ಲಿ ಶಿಕ್ಷೆ ಆಗಬೇಕು. ಅದ್ರ ಪ್ರಕಾರವಾಗಿ ಅವರು ಪ್ರಸಾರ ಮಾಡಬೇಕಾಗಿತ್ತು, ಪ್ರಸಾರ ಮಾಡ್ತಾಯಿಲ್ಲ. ಯಾರೋ ಪರವಾಗಿದ್ದಾರೆ, ಯಾರು ವಿರುದ್ಧ ಇದ್ದಾರೆ ಅಂತೇಳಿ ಗೊತ್ತಾಗುತ್ತೆ. ಅದನ್ನ ಬಿಟ್ಟು ಬೇರೆ ಇನ್ನೇನಿಲ್ಲ. ಇಷ್ಟೆಲ್ಲ ಸಾಕ್ಷಿ ಇದ್ದಾವೆ ನೋಡಿ. ನಾವೆಲ್ಲ ನಿನ್ನೆ ಮೊನ್ನೆ ಎಲ್ಲ ಹೇಳಿದ್ವಿ, ಹೆಗ್ಡೆ ಅವರ ಆಸ್ಪತ್ರೆಯಲ್ಲಿ, ಪ್ರೈವೇಟ್ ಆಸ್ಪತ್ರೆಯಲ್ಲಿ ಅಂದರೆ ಈಗ ಗೊತ್ತಿಲ್ಲಿರ್ತಕ್ಕಂಥ ಅನಾಮಿಕ ವ್ಯಕ್ತಿಗಳನ್ನು ದಫನ್ ಮಾಡೋಂಗಿಲ್ಲ, ಪರೀಕ್ಷೆ ಮಾಡೋಂಗಿಲ್ಲ, ಸಾರಿ, ಅನಾಮಿಕ ವ್ಯಕ್ತಿಗಳನ್ನು ಪೋಸ್ಟ್ಮಾರ್ಟಮ್ ಮಾಡೋಂಗೇ ಇಲ್ಲ ಪ್ರೈವೇಟ್ ಆಸ್ಪತ್ರೆಯಲ್ಲಿ. ಯಾಕೆ ಮಾಡ್ತಾಯಿದ್ದಾರೆ, ಏನು ಉದ್ದೇಶ, ಇದೆಲ್ಲ ಕ್ವಶನ್ ಮಾಡಿದ್ವಿ. ಅದಕ್ಕೆ ಇವರು TV ಮಾಧ್ಯಮದವ್ರು ಯಾರು ಒಂದು ಪ್ರಶ್ನೆ ಕೂಡ ಎತ್ತಂಗಿಲ್ಲ. ಯಾಕೆ ಎತ್ತಂಗಿಲ್ಲ? ಎತ್ತಾ ಇರೋದೆಲ್ಲ ಯೂಟ್ಯೂಬರ್ಸೇ ಎತ್ತಾ ಇರೋದು, ಎಲ್ಲ ಯೂಟ್ಯೂಬಲ್ಲಿ ಬರ್ತಾಯಿದೆ. ಆದರೆ ಈ ಮಾಧ್ಯಮದಲ್ಲಿ ಮಾತ್ರ ಬರ್ತಾಯಿಲ್ಲ. ಯಾಕೆ ಬರ್ತಾ ಇಲ್ಲ? ಇದೆಲ್ಲ ಗೊತ್ತಾಗುತ್ತಲ್ಲ. ಷಡ್ಯಂತ್ರ ಮಾಡ್ತಿರೋರು ಯಾರು?
ಅಂದರೆ ನಾವೇನು ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ ಬುರುಡೆ ಬಿಡ್ತಾ ಇದೀವಾ? ಮತ್ತು ಅವ್ರೇನು ಬಿಡ್ತಾ ಇರೋದು? ಇದು ಬುರುಡೆ ಅನ್ಸಲ್ವಾ? ಇಷ್ಟೆಲ್ಲ ರಿಪೋರ್ಟ್ ಇಟ್ಕೊಂಡು ನಮ್ಮ ರೆಕಾರ್ಡ್ಸ್ ಎಲ್ಲ ಬಿಡ್ತಾ ಇದ್ರೆ ಸಮೇತ ಬುರುಡೆ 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 ಅಂತವ್ರೆ ಬುರುಡೆ ಗ್ಯಾಂಗ್ ಸದಸ್ಯರು. ಅವರೆಲ್ಲ ಕೆಲವೊಂದು ಯೂಟ್ಯೂಬೆಲ್ಲ ಬರೀ ಬುರುಡೆ ಬಿಡ್ತಾವ್ರೆ ಹಾಗೆ ಹೀಗೆ. ನೀವು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಬುರುಡೆ ಬಿಡ್ತಾವ್ರೆ ಯಾರು, ಅವರ ನಾವು ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ದಾಖಲಾತಿ ಇಲ್ಲದ ಏನೂ ಮಾತಾಡ್ತಾ ಇಲ್ಲ. ಅಲ್ಲಿ ದಾಖಲಾತಿ ಏನು ಬಿಡುಗಡೆ ಆಗುತ್ತೆ ಅದ್ರ ಪ್ರಕಾರ ನಾವು ಮಾತಾಡ್ತಾ ಇದ್ದೀವಿ. ಸತ್ಯಾಂಶ ಅತ್ಲಾಗಿರುತ್ತೆ ಅತ್ಲಾಗಿರ್ತೀವಪ್ಪ ನಾವು, ಅತ್ಲಾಗಿಲ್ಲ ಇತ್ಲಾಗಿಲ್ಲ, ನಮಗೇನು ಸೌಜನ್ಯ ನ್ಯಾಯ ಬೇಕು. ಅದನ್ನ ಬಿಟ್ಟರೆ ಬೇರೆ ಉದ್ದೇಶ ಏನಿಲ್ಲ. ಒಬ್ಬರ ಮೇಲೆ ಷಡ್ಯಂತ್ರ ಮಾಡಿದ್ರೆ ನಮಗೇನು ಸಿಗುತ್ತೆ ಹೇಳ್ರಿ? ದೇವ್ರ ಮೇಲೆ ಷಡ್ಯಂತ್ರ ಮಾಡಿದ್ರೆ ಏನು ಸಿಗಂಗೈತಾ? ಏನಿಲ್ಲ ತಾನೆ. ನಮ್ಮ ಮನೆ ದೇವರು ಅಂದ್ಕೊಂಡಿದ್ದೀವಿ ನಾವು. ನಮ್ಮ ಮನೆಯವ್ರು ಬೇರೆ ಇದೆ ಬಿಡಿ, ಅದು ಬೇರೆ ಪ್ರಶ್ನೆ. ಬಟ್ ಎಲ್ಲರೂ ಇಡೀ ನಮ್ಮ ಕರ್ನಾಟಕ ಜನತೆ ಎಲ್ಲ ನಮ್ಮ ಮಂದಿಯವ್ರು ಇದ್ದಂಗೆ ನಮ್ಮ ಮಂದಿಯವ್ರು ಇದ್ದಂಗೆ ಅಂದ್ಕೊಂಡು ಹೋಗೋದಿಲ್ಲ. ಅದ್ರ ಪ್ರಕಾರ ನಾನು ಹೇಳ್ತಕ್ಕಂಥದ್ದು. ಮಂಜುನಾಥ ಸ್ವಾಮಿ ಹಿಂದೂಗಳದ್ದು, ನಮ್ಮ ಹಿಂದೂಗಳ ದೇವರ ಮೇಲೆ ನಾವು ಷಡ್ಯಂತ್ರ ಮಾಡ್ತೀವ? ಸಾಧ್ಯವೇ ಇಲ್ಲ. ಆದರೆ ಇವರು ಆ ಥರ ಬಿಂಬಿಸ್ತಾ ಇದ್ದಾರೆ. ಬಿಂಬಿಸ್ಲಿ, ಒಳ್ಳೆಯದು, ಏನು ಮಾಡೋಕ್ಕಾಗೋದಿಲ್ಲ. ಆ ತಳ ಇರ್ತಾರೆ, ಈ ತಳ ಇರ್ತಾರೆ. ಎಂತ ಮಾಡೋದು ಅಂದರೆ ನೋಡಿ, ಅತ್ಲಾಗೂ ಇಲ್ಲ ಇತ್ಲಾಗಿಲ್ಲ. ಗೋಧಿ ಮಾಧ್ಯಮದವರು ಸೆಂಟ್ರಿಗಾನೇ ಇರಬೇಕಲ್ಲ, ಅದೂ ಇಲ್ಲ. ಎಲ್ಲೆಲ್ಲಿಗೆ ಎಲ್ಲೆಲ್ಲಿಗೆ ತಗೊಂಡು ಹೋಗ್ತಿದ್ದಾರೆ. ಏನು ಮಾಡೋಕ್ಕಾಗಲ್ಲ. ಅಜಿತ್ ನನ್ನ ಮಕ್ಕಳವ್ರು ಅಲ್ಲೇ ಆಗಾಗ ಚೇಂಜ್ ಆಗ್ತಿರ್ತಾರೆ ಅನಿಸುತ್ತೆ. ಬಟ್ ಆದರೆ ಚೇಂಜ್ ಆಗ ಮಾತೇ ಇಲ್ಲ, ಚೇಂಜ್ ಆಗೋದೇ ಇಲ್ಲ ಅವರು. ನೋಡಿ ಸ್ನೇಹಿತರೆ, ನಿಮ್ಗೆ ಹೇಳೋದಿಷ್ಟೇ. ನೋಡಿ ಸ್ನೇಹಿತರೆ, ಚಿನ್ನಯ್ಯ ಬಂದ, ಕರೆಕ್ಟಾಗಿ ಹೇಳಿದ್ನೋ ಸುಳ್ಳು ಹೇಳಿದ್ನೋ ಗೊತ್ತಿಲ್ಲ, ಉಲ್ಟಾ ಹೊಡೆದ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾಯಿದ್ರು. ಆದರೆ ಅವನಿಗೆ ಗೊತ್ತಿಲ್ದಂಗೆ ಅವ ಹೇಳ್ತಿದ್ದ ಮೊದಲು. ಹಿಂದಿನ ವೀಡಿಯೋದಲ್ಲಿ ಹೋಗಿ ನೋಡಿ ನೋಡಿ ಸ್ವಾಮಿ, ಇಲ್ಲಿ ಡೆಡ್ ಬಾಡಿ ಒಂದು ಕಡೆ ಹೂತ್ರೆ ಅವ್ರ ರೆಕಾರ್ಡ್ಸು, ಅವ್ರ ಬಟ್ಟೆಗಳು, ಇನ್ನೊಂದು ದಾಖಲಾತಿ ಎಲ್ಲ ಇನ್ನೊಂದು ಕಡೆ ಹೂತಾಕ್ತಾ ಇದ್ರು ಅಂತ. ಯಾಕೆ ಹೂತಾಕ್ಬೇಕು, ಆ ಥರ ಯಾಕೆ ಮಾಡ್ತಾಯಿದ್ರು ಕ್ವಶನ್ ಮಾಡ್ಬೇಕಲ್ವಾ? ಈಗ ಅದ್ರ ಪ್ರಕಾರವಾಗಿ ಈಗ ಇಬ್ಬರದ್ದು ಸಿಕ್ಕಿರೋದಲ್ಲ, ಅವರು ಡೆಡ್ ಬಾಡಿ ಎಲ್ಲಿದೆ ಅದನ್ನ ರಿಪೋರ್ಟಲ್ಲಿ ಮಾತ್ರ ಇದೆ ಆತ್ಮಹತ್ಯೆ ಅಂತೇಳಿ. ಆತ್ಮಹತ್ಯೆ ಮಾಡ್ಕೊಂಡರು ಅವ್ರ ಮನೆಗೆ ಏನೋ ಬಾಡಿ ಒಪ್ಸಿದಾರ, ಅದು ಕೂಡ ಕೇಳಬೇಕಲ್ವಾ? ಒಪ್ಪಿಸಿದಾರ ಏನೋ, ಅಲ್ಲೇ ದಫನ್ ಮಾಡಿದಾರ, ಏನು ಮಾಡಿದರೆ ಅದು ಸಮೇತ ಗೊತ್ತಾಗಬೇಕಲ್ವಾ? ಏನು ಚಿನ್ನ ಏನೋ ಇವರಿಬ್ಬರು ಬಾಡಿಯನ್ನು ಇಲ್ಲ ಅಂತ ತಗೊಂಡೋಗಿ ಹಾಕಿದಾನ, ಅದು ಕೂಡ ಗೊತ್ತಾಗಬೇಕಲ್ವಾ? ಆದರೆ ಅಲ್ಲೆಲ್ಲೋ ಬಾಡಿ ಇರ್ತಕ್ಕಂಥದ್ದು, ಇಲ್ಲಿ ಅವ್ರ ರೆಕಾರ್ಡ್ಸ್ ಇರ್ತಕ್ಕಂಥದ್ದು ಸತ್ಯ ಎಂಬುದು ಗೊತ್ತಾಯಿತು. ಚಿನ್ನ ಏನು ಫಸ್ಟ್ ಹೇಳಿಕೆಯಲ್ಲೇ ಗೊತ್ತಾಯಿತು. ಅವನೇನೇ ಉಲ್ಟಾ ಹೊಡಿಲಿ, ದೇವ್ರು ಬಿಡಲ್ಲ, ನೀನು ಮುಖಾಂತರ ತರಿಸ್ತಾ ಇದ್ದೀನಿ ಅಂತೇಳಿ ಅವ್ನು ಕರ್ಕೊಂಬಂದು ಬಿಟ್ಟಿದ್ದಾನೆ, ಅವ್ನು ತೋರಿಸ್ತಾ ಇದ್ದಾನೆ. ಬಟ್ಟು ಕೆಲವಂತಾಗ ಸಿಕ್ಕಿಲ್ಲ, ಕೆಲವಂತಾಗ ಸಿಕ್ಕಿದೆ. ಆದರೆ ಅವನೇನೇ ಷಡ್ಯಂತ್ರ ಮಾಡ್ಕೊಂತ ಇಲ್ಲ ಯಾರಿಗೋ ಭಯಪಟ್ಟು ಏನೋ ಸ್ವಲ್ಪ ಇದೇ ಮಾಡೋಕೆ ಹೋದ್ರ ಸಮೇತ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಅವ್ರನ್ನ ಆ ದೈವ ಅವನು ಮೈಯಲ್ಲಿ ಬಂದು ಕರೆಕ್ಟೇ ತೋರಿಸಿದ. ಅಲ್ಲಿ ಏನು ಸಿಗ್ಬೇಕು ಅದು ಸಿಕ್ಕಿದೆ, ಏನು ಸಿಕ್ಕಿಲ್ಲ ಸಿಕ್ಕಿಲ್ಲ ಅಂತ ಹೇಳ್ತಿರಲ್ಲ, ಅದೆಲ್ಲ ರೆಕಾರ್ಡ್ ಸಿಕ್ಕಿದೆ. ನೋಡಿ, ಒಂದು ಡ್ರೈವರ್ ಹೇಳ್ತಾ ಇದ್ದ, ಆಂಬುಲೆನ್ಸ್ ಡ್ರೈವರ್ ಜಲೀಲ ಅವನ ಹೆಸರೇನಿರಬೇಕು, ಅವಯ್ಯ ಹೇಳ್ತಾ ಇದ್ದ, ಇಲ್ಲೆಲ್ಲ ಸೀರೆಗಳು ಸಿಗ್ತಾಯಿದ್ವು, ನದಿಯಲ್ಲಿ ಬರ್ತಕ್ಕಂಥ ಸೀರೆ ತಗೊಂಡೆ ಗಂಡು ಮಕ್ಕಳು ಮೇಲೆ ಗುಡ್ಡದಾಗ ಹೋಗಿ ಆತ್ಮಹತ್ಯೆ ಮಾಡ್ಕೊತಾರೆ ಹಂಗೆ ಹಿಂಗೆ ಅಂತೇಳಿ. ಸರಿ ಆಯ್ತಪ್ಪ, ಸಣ್ಣ ಸಣ್ಣ ಹುಡುಗರು ಇಲ್ಲ ನಮ್ಮಂಥ ಹುಡುಗರು ಅಂದ್ಕೊಂಬಿಟ್ರೆ, ನಾವು ಒಂದು 45 ವರ್ಷ ಇರ್ಬೋದು ಅಂಥರೆಲ್ಲ ತಗೊಂಡು ಗುಡ್ಡ ಹತ್ತಿ ಹೋಗಿ ಮಾಡ್ಕೊಂತಾರಂದ್ರೆ ಓಕೆ. ಆದರೆ ಆ ವೈಗೇನು ಕರ್ಮ ಇದ್ದಿತ್ತು? ಮುದುಕ ಸ್ಟಿಕ್ ಹಿಡ್ಕೊಂಡು ಹೋಗ್ತಾ ಇದ್ದಾನೆ. ಅವ ಕಣ್ಣಿಗೆ ಸಮೇತ ಸರಿ ಕಾಣ್ತಾ ಇಲ್ಲ. ಅಣ್ಣಪ್ಪ ಅಂತೇಳಿ ಆತನ ಹೆಸರು. ಆತ ಕೂಡ ಮ್ಯಾಕ್ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡ. ಇದಕ್ಕೆ ಆನ್ಸರ್ ಬೇಕಲ್ವಾ? ಅಲ್ಲ ಹೇಳಿ, ನಿಮ್ಗೆ ಗೊತ್ತಿರ್ತಕ್ಕಂಥ ನೀವು ಹೇಳ್ತಾ ಇದ್ದೀರಿ. ಹೆಂಗೆ ತಿರ್ಸ್ಬೇಕಂತಿದ್ದೀರೋ ಕರೆಕ್ಟಾಗಿ ಹೇಳ್ತಾರೆ ನಮಗಂತೂ ಗೊತ್ತಿಲ್ಲ ಸ್ವಾಮಿ. ನಿಮಗೆ ಅನುಭವ ಇದೆ ಅದನ್ನೆಲ್ಲ ಹೇಳ್ತಾ ಇದ್ದೀರಿ. ನೀವೇನು ನೋಡಿರೋ ಅದ್ರ ಪ್ರಕಾರ ನೀವು ಹೇಳ್ತಾ ಇದ್ದೀರಿ. ಸತ್ಯ ಸತ್ಯ ಇರ್ಬೋದು, ಸುಳ್ಳು ಇರ್ಬೋದು, ನಮಗಂತೂ ಗೊತ್ತಿಲ್ಲ. ಬಟ್ ನೀವು ಹೇಳ್ತಕ್ಕಂಥದ್ದು ಒಂದು ರೀತಿಯಲ್ಲಿ ಕೆಲವೊಬ್ಬರು ಆತ್ಮಹತ್ಯೆ ಮಾಡ್ಕೊಂಬ ಹೋಗೋ ಹೊತ್ತಲ್ಲಿ ಏನೋ ಒಂದು ಸಿಗುತ್ತೆ, ಅಲ್ಲೇ ಸೀರೆನೋ ಸಿಗ್ಬೋದು, ಇನ್ನೊಂದು ಸಿಗ್ಬೋದು. ಯಾಕಂದರೆ ನದಿಗೆ ಬಿಸಾಕಾರ ಸಂಖ್ಯೆ ಜಾಸ್ತಿ ಇದೆ ನಮ್ಮ ದೇಶದಲ್ಲಿ. ಯಾವುದೋ ಒಂದು ನದಿಗೆ ತೊಗೊಂಡೋಗಿ ಬಟ್ಟೆಗಳು ಬಿಸಾಕ್ತಾರೆ, ಇವಾಗಲೂ ಇದೆ ಆ ಸಂಪ್ರದಾಯ. ಅದು ಹಂಗೆ ಬಿಸಾಕಬಾರ್ದು, ಅದ್ರ ಸಮೇತ ಬಿಸಾಕ್ತಾರೆ. ಅವ್ರದ್ದು ಏನೋ ಒಂದು ನಂಬಿಕೆ, ನಮ್ಮ ಶನಿ ಎಲ್ಲ ಅಲ್ಲೇ ಹೊಂಟೋಗ್ಬಿಡ್ಲಿ ಅಂತೇಳಿ ಅಂಥ ಬಟ್ಟೆ ತಗೊಂಡೋಗಿ ಯಾರೋ ಒಬ್ರು ಉರ್ಲಾಕೊಂಡು ಸತ್ತಿರ್ಬೋದು, ಇದ್ರಿರ್ಬೋದು, ಇಲ್ಲಿ ಇರ್ಬೋದು. ಆದರೆ ಮತ್ತು UDR ರಿಪೋರ್ಟಲ್ಲಿ ಇರ್ತಕ್ಕಂಥದ್ದೆಲ್ಲ ಅದೆಲ್ಲೇ ಊತ ಹಾಕಿದ್ದಾರೆ, ಎಲ್ಲೆಲ್ಲ ಅದು ಅದ್ರ ಪ್ರಕಾರ ಗೊತ್ತಾಗುತ್ತಲ್ವ ಆ ಸೂಸೈಡ್ ಪಾಯಿಂಟ್ ಏನು ಕತೆ ಎಂಬುದು. ಲಾಡ್ಜಲ್ಲಿ ಇರ್ತಕ್ಕಂಥದ್ದು, ಲಾಡ್ಜಲ್ಲಿ ಇದ್ಕೊಂಡು ಸೂಸೈಡ್ ಮಾಡ್ಕೊಂಡ್ರೆ ಲಾಡ್ಜಲ್ಲಿ ರೆಕಾರ್ಡ್ಸ್ ಎಲ್ಲ ಸಿಗ್ಬೇಕಲ್ಲ ಅಣ್ಣ, ಹೇಳ್ರಿ, ಲಾಡ್ಜಲ್ಲಿ ಸಿಗ್ಬೇಕಲ್ವಾ? ಅಂದು ಬಿಟ್ಬಿಟ್ಟು ಯಾಕೆ ಅಲ್ಲಿ ಸಿಕ್ತು? ಅದು ಎಷ್ಟು 2.5-3 ಅಡಿ ಒಳಗೆ, ಅದು ನಮ್ಮ ಪ್ರಶ್ನೆ. ಮತ್ತು ಇನ್ನೊಬ್ಬ ಯಮನು ಬೆಳ್ತಂಗಡಿ ಸತ್ತಿರ್ತಕ್ಕಂಥದ್ದು ಅದು ಸಮೇತ ಅಲ್ಲಿ ಯಾಕೆ ಸಿಕ್ತು? ರೆಕಾರ್ಡ್ಸ್ಗಳು ಅಲ್ಲೇ ಇರಬೇಕಾಗಿತ್ತಲ್ಲ. ಸೂಸೈಡ್ ಅಲ್ಲೇ ಮಾಡ್ಕೊಂಡಿರೋ, ಲಾಡ್ಜ್ನಲ್ಲೇ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರಲ್ಲ, ಲಾಡ್ಜಲ್ಲಿ ಇರಬೇಕಲ್ಲ ಐತಲ್ಲ ರೆಕಾರ್ಡ್ಸ್ ಎಲ್ಲ, ಅಲ್ಲಿ ಯಾಕಿಲ್ಲ? ಇದು ನಮ್ಮ ಪ್ರಶ್ನೆ. ಸರಿ, ಏನೇ ಇರಲಿ, ಈಗ ದನಿಗಳಿಗಂತೂ ದೊಡ್ಡ ದಣಿಗೂ ಸಣ್ಣ ದಣಿಗೂ ಡವ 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 ಶುರುವಾಗಿದೆ. ಸತ್ಯಾಂಶ ಹೊರಗೆ ಬರುತ್ತೆ ಅಂದ್ಕೊಂಡಿದ್ವಿ. ಬಟ್ ಅಲ್ಲೇ ಮುಚ್ಚಾಕ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಯಾಕಂದರೆ ಅಷ್ಟೊಂದು ದೊಡ್ಡ ಪ್ರಭಾವಿ ವ್ಯಕ್ತಿ, ಅಂಥ ಪ್ರಭಾವಿ ವ್ಯಕ್ತಿಗಳ ವಿರುದ್ಧವಾಗಿ ಪ್ರತಿಯೊಬ್ಬ ಯೂಟ್ಯೂಬರು, ಪ್ರತಿಯೊಬ್ಬ ಆಫೀಸರ್ ನಿಂತ್ಕೋಬೇಕಂದ್ರೆ ಧೈರ್ಯ ಇರಲೇಬೇಕು. ನಿಂತ್ಕೊಂಡಿದ್ದಾರೆ, ನಿಂತ್ಕೊಂಡಿದ್ದ ಸಮೇತ ಅಂದರೆ ನಮಗೆ ಸತ್ಯಾಂಶ ಬರಬೇಕು. ಅವರೇನು ಕಾನೂನಿಗಿಂತ ದೊಡ್ಡರಲ್ಲ, ಇರ್ಬೋದು ಆಸ್ತಿಯಲ್ಲಿ ಇನ್ನೊಂದರಲ್ಲಿ ಇನ್ನೊಂದರಲ್ಲೆಲ್ಲ ದೊಡ್ಡವರು ಇರ್ಬೋದು. ಆದರೆ ನ್ಯಾಯ ದೇವತೆ ಮುಂದೆ ಎಲ್ಲರೂ ಒಂದೇ ಥರನೇ. ತಪ್ಪು ಅವ್ರು ಮಾಡಿದರೆ ಅವರಿಗೆ ಶಿಕ್ಷೆ ಆಗುತ್ತೆ, ನಾವು ಮಾತಾಡಿದರೆ ನಮಗೆ ಆಗುತ್ತೆ. ಪ್ರತಿಯೊಬ್ಬರು ಶಿಕ್ಷೆ ಆಗಲೇಬೇಕು. ಅಲ್ಲಿ ಆಗಿರ್ತಕ್ಕಂಥದ್ದು ಸತ್ಯಾಂಶ ಇದೆಯಾ ಇಲ್ಲ ಎಂಬುದು SIT ತಂಡದವರು ಇನ್ನೊಂದು ಕೆಲವೊಂದು ದಿನಗಳಲ್ಲಿ ಹೊರಗೆ ಹಾಕ್ತಾರೆ ಅಂದ್ಕೊಂಡಿದ್ವಿ. ಕೆಲವೊಂದು ತಿಂಗಳಾಗ್ಬೋದು, ಕೆಲವೊಂದು ದಿನಗಳಾಗ್ಬೋದು, ಅಷ್ಟಲ್ಲೇ ಎಲ್ಲ ಬಯಲಿಗೆ ಬರುತ್ತೆ. ಅದರಲ್ಲಿ ಏನು ಎರಡು ಮಾತೇ ಇಲ್ಲ. Compromise no compromise. ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗಲೇಬೇಕು, ಉಪ್ಪು ತಿಂದವನು ನೀರು ಕುಡಿಯಲೇಬೇಕು. ಇದು ಜಗದ ನಿಯಮ. ಹಾಗಾಗಿ ಹೇಳ್ತಕ್ಕಂಥದ್ದು. ನೋಡಿ ಸ್ನೇಹಿತರೆ, ನಾವು ಒಬ್ಬ ಲಾರಿ ಡ್ರೈವರ್, ನಮಗೇನು ಗೊತ್ತಿಲ್ಲ, ಮಾತಾಡೋಕ್ಕೆ ಬರ್ತಿದ್ದಿಲ್ಲ. ಆದರೆ ಈ ಸೌಜನ್ಯ ಹೋರಾಟಕ್ಕೆ ನಿಂತ ಮೇಲೆ, ಅದು ನಾನು ಎಲ್ಲಿ ಹೋರಾಟಕ್ಕೆ ಹೋಗಿಲ್ಲಪ್ಪ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಮುಂದಿನ ದಿನಗಳಲ್ಲಿ ಹೋಗ್ತೀನಿ. ಬಟ್ ಯಾವಾಗ ವಿಚಾರವಾಗಿ ಮಾತಾಡೋಕ್ಕೆ ನಿಂತ್ಕೊಂಡು ಸೌಜನ್ಯಳೇ ನನ್ನ ಮೈಂಡ್ನಲ್ಲಿ ಬಂದು ಹೇಳ್ತದೆ ಅನ್ಸುತ್ತೆ ನನಗೆ. ಯಾಕಂದರೆ ಇಷ್ಟೊಂದು ಮಾತಾಡ್ತಾ ಇದ್ನ ಅಂತ ನನ್ನ ವೀಡಿಯೋ ನಾನೇ ನೋಡಿದಾಗ ಯಾವಾಗನ ನನಗೆ ಅನಿಸುತ್ತೆ, ಅಯ್ಯ ನಾನು ಈ ಥರ ಎಲ್ಲ ಮಾತಾಡಿದ್ನ ಅಂತ. ಬಟ್ ಆ ಸೌಜನ್ಯ ಪ್ರತಿಯೊಬ್ಬರು ಬಾಯಲ್ಲಿ ಮಾತಾಡಿಸ್ತಾಳೆ, ಪ್ರತಿಯೊಬ್ಬರಿಗೆ ಧೈರ್ಯ ತುಂಬ್ತಾಳೆ. ನಿಜವಾದ ದೈವಶಕ್ತಿ ಆ ಹುಡುಗಿ. ಆ ಹುಡುಗಿಯನ್ನು ಮುಟ್ಟಿ ತಪ್ಪು ಮಾಡಿದರು, ಯಾವನು ಮುಟ್ಟಿದ್ನೋ ಅವನಿಗೆ ಹೇಳ್ತಕ್ಕಂಥದ್ದು.
ಆದ್ದರಿಂದಲೇ ಇಷ್ಟೆಲ್ಲ ಅದೇನೋ ಅಲ್ಲಿನ ದೊಡ್ಡ ದನಿಗಳ ಮೇಲೆ ಹಗರಣ ಬರ್ತಿದ್ದಾವಲ್ಲ, ಕರ್ಮಕಾಂಡ, ವೀರೇಂದ್ರ ಹೆಗ್ಗಡೆಯವರ ಕರ್ಮಕಾಂಡ, ಸೋಮನಾಥ್ ನಾಯಕ್ ಬುಕ್ಕೆಲ್ಲ ಬಿಡುಗಡೆ ಮಾಡಿದಾರಲ್ಲ. ಮತ್ತಿನ್ನು ಶೃಂಗೇರಿ ಸಾಹೇಬರು, ಶೃಂಗೇರಿಯ ಸ್ವಾಮೀಜಿಗಳೇನೋ ಅದ್ರ ಪಾಪ ಡೇಟ್ ಫಿಕ್ಸ್ ಆಗಿತ್ತಲ್ವ, ಹೋಗಿದ್ದಾರೆ. ಬಟ್ ಅವರಿಗೆಲ್ಲ ಗೊತ್ತಿದೆ ಗೊತ್ತಿಲ್ಲೋ ನಮಗಂತೂ ಗೊತ್ತಿಲ್ಲ. ನೋಡೋಣ ಏನಾಗುತ್ತೋ ಅದನ್ನು ಕೂಡ ಕಾದು ನೋಡೋಣ. ಸ್ವಾಮಿಗಳು ಯಾರ ಪರನ ನಿಂತ್ಕೊಳ್ಳಿ, ಸತ್ಯ ಪರ ನಿಂತ್ಕೋಬೇಕಂಬುದು ನಮ್ಮ ಉದ್ದೇಶ. ಆದರೆ ಅಲ್ಲೇ ನಿಂತ್ಕಂತಂದ್ರೆ ನಮಗೇನು ಅಭ್ಯಂತರ ಇಲ್ಲ, ಅಲ್ಲೇ ಹೋಗಿ ನಿಂತ್ಕೊಳ್ಳಿ. ಸತ್ಯಾಂಶ ಗೊತ್ತಾದ್ಮೇಲೆ ಅದನ್ನ ಹೊರಗೆ ಬರಬೇಕು. ಅವ್ರು ಮಾಡ್ತಕ್ಕಂಥದ್ದು ಹಿಂಗೆ. ನೋಡಿ, ಒಬ್ಬ ದೊಡ್ಡ ನಿರ್ಮಲಾ ಸೀತಾರಾಮನ್ ಅಂತ ರಾಜಕೀಯ ವ್ಯಕ್ತಿ ಕರೆಸ್ಬಿಡೋದು, ಏನೋ ಮಾಡಿಸ್ಬಿಡೋದು. ಅಂದರೆ ಅಲ್ಲಿನ ಪ್ರಭಾವ ಬಳಸ್ಬೇಕು. ಯಾಕೆ ಬಳಸ್ಬೇಕಂಬುದು ಅದು ಮೊದಲಿದ್ದನೂ ಗೊತ್ತೈತೆ ಅವ್ರಿಗೆ, ಇವಾಗಲ್ಲ, ಬ್ರಿಟಿಷರ ಕಾಲದಿಂದನೂ ಗೊತ್ತೈತೆ. ಹಾಗಾಗಿ ಏನೋ ಮಾಡ್ತಾಯಿದ್ದಾರೆ, ಮಾಡಲಿ, ಒಳ್ಳೆಯದು. ಪಾಪ ಅವ್ರಿಗೆ ಕೂಡ ಒಳ್ಳೇದಾಗಬೇಕಲ್ವ. ಒಳ್ಳೇದು ಮಾಡಿದ್ರೆ ಒಳ್ಳೇದಾಗಲಿ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದಾಗಲಿ, ನಮಗೇನು ಅಭ್ಯಂತರ ಇಲ್ಲ. ಯಾರನ್ನ ಸಪೋರ್ಟ್ ನಿಲ್ಲಿಸ್ಕೊಳ್ಳಿ. ಆ ಸ್ವಾಮೀಜಿನ ಕರ್ಕೊಂಬಂದ್ಬಿಟ್ಟು ನಾವೆಲ್ಲ ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿದ್ವಿ ಹಾಗೆ ಹೀಗೆ ಅಂತೆಲ್ಲ ಹೇಳಿಸಿದ್ರು. ಓಕೆ, ಅದೇನಂತಾರಲ್ಲ, ನಮ್ಮನ್ನು ಇಲ್ಲ ಬೇರೆ ಯಾರನ್ನೋ ಒಬ್ರನ್ನ ಕರ್ಕೊಂಡೋಗಿ ತಿಂಗಳು ಪೂರ್ತಿ ಊಟ, ನೀರು, ಬಟ್ಟೆ ಎಲ್ಲ ಕೊಟ್ಟು, ಅವ್ರ ಖರ್ಚಿಗೆಲ್ಲ ಕೊಟ್ಬಿಟ್ಟು ಲಾಸ್ಟ್ ತಿಂಗಳು ಕೊನೆ ದಿನದಲ್ಲಿ ಅವ್ರನ್ನ ಅತ್ಯಾಚಾರ ಮಾಡಿ ಇಲ್ಲ ಏನೋ ಒಂದು ಮಾಡಿ ಕೊಲೆ ಮಾಡಿದ್ರೆ ಅದು ಸರಿನಾ ಹೇಳಿ? ಇಷ್ಟೆಲ್ಲ ಒಳ್ಳೇದು ಮಾಡಿ ನಾನು ಇನ್ನು ಇವತ್ತು ಪ್ರಾಣ ತಗೊಂಡ್ರೆ ಏನು ತಪ್ಪು ಅಂತ ಕೇಳಿದ್ರೆ ನಾವೇನು ಮಾಡೋಕ್ಕಾಗುತ್ತೆ ಹೇಳ್ರಿ? ತಪ್ಪು ತಾನೇ ಅದು. ಆ ತಪ್ಪು ಯಾಕೆ ಮಾಡಿದ್ರು, ಅದು ನಮ್ಮ ಪ್ರಶ್ನೆ. ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ ಸ್ವಾಮಿ, ಅವರೆಲ್ಲ ಹಾಗೆ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ ಅಂದರೆ ಒಳ್ಳೆ ಕೆಲಸ ಮಾಡಿದವರು ಈ ಥರ ಕೆಟ್ಟ ಕೆಲಸ ಮಾಡೋಕ್ಕೆ ಅಧಿಕಾರ ಇದೆಯಾ ಹೇಳಿ? ನೀವೇ ಹೇಳಿ. ಹಾಗೆ ಅನ್ಸಲ್ವಾ ನಿಮಗೆಲ್ಲ? ನಿಮಗೆ ಅನ್ಸುತ್ತೆ ಬಿಡುತ್ತೆ ಗೊತ್ತಿಲ್ಲ, ನಮಗಂತ ಅನಿಸುತ್ತೆ. ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿರ್ತಕ್ಕಂಥವ್ರು ಕೆಟ್ಟ ಕೆಲಸ ಯಾಕೆ ಮಾಡಿರಬಾರ್ದು, ಯಾಕೆ ಮಾಡಿದರು ಅಂದರೆ ಕೆಟ್ಟದ್ದು ಮಾಡ್ತಕ್ಕಂಥದ್ದು ಉದ್ದೇಶ ಏನಿರ್ಬೋದು? ಅವ್ರೇನ ಅಂಗಾಂಗಗಳು ಕದ್ಕಂತ ಹೋಗ್ತಾ ಇದ್ದಾರಾ, ಇನ್ನೊಂದು ಮಾಡ್ತಾ ಇದ್ದಾರಾ, ನಮಗಂತೂ ಗೊತ್ತಿಲ್ಲ. SIT ತನಿಖೆಯಿಂದ ಗೊತ್ತಾಗಲಿ, ಇಡೀ ರಾಜ್ಯದ ಜನತೆಗೆ, ಇಡೀ ನಮ್ಮ ದೇಶದ ಜನತೆಗೆ ಗೊತ್ತಾಗಲಿ. ನೋಡಿ ಸ್ನೇಹಿತರೆ, ನಾನು ಹೇಳ್ತಕ್ಕಂಥದ್ದು ಸಿಂಪಲಾಗಿ ಇಷ್ಟೇ. ಅಂದರೆ ಒಬ್ಬ ಮನುಷ್ಯನನ್ನು ಒಂದು ತಿಂಗಳು ತಗೊಂಡು ಸಾಕಿ ಲಾಸ್ಟ್ನ ದಿನದಲ್ಲಿ ಅವನ್ನ ಮುಗಿಸೋದು ಎಷ್ಟು ಸರಿ? ಮುಗಿಸಿದಾರೋ ಬಿಟ್ಟಾರೋ ಗೊತ್ತಿಲ್ಲ ನಮಗಂತೂ, ಬಟ್ ಮುಗಿಸೋದು ಎಷ್ಟು ಸರಿ ಅಂದರೆ ಏನು ಉದ್ದೇಶ? ಈ ಸ್ವಾಮೀಜಿ ಕರ್ಕೊಂಬಂದು ಅಲ್ಲೇನೋ ತೋರಿಸಿದ್ರಲ್ಲ, ಬಿಂಬಿಸಿದ್ರಲ್ಲ, ಇವ್ರು ಹಿಂಗೆ ಮಾಡೋದು. ಏನೇನು ತಪ್ಪು ಮಾಡಿರಲಿ, ಏನೋ ಒಳ್ಳೆ ಕೆಲಸ ಮಾಡಿರಲಿ, ಯಾರನ್ನ ಕರ್ಕೊಂಬಂದು ಆ ಕೇಸ್ನ ಒಂದು ಮುಚ್ಚಾಕ್ಸ್ಬೇಕು, ಇಲ್ಲಾಂದ್ರೆ ಆ ಹೋರಾಟನ ಒಂದು ದಿಕ್ಕು ತಪ್ಪಿಸುವ ಒಂದು ದೊಡ್ಡ ಷಡ್ಯಂತ್ರ ಮಾಡ್ತಾನೆ ಇರ್ತಾರೆ. ಹಾಗಾಗಿ ನಮ್ಮ DK ಸಾಹೇಬ್ರ ಸಮೇತ ಹೋಗಿದ್ರು ಒಂದ್ಸಲಿ, ನಾವೊಂದು 1000 DK ನಿಮ್ಮ ಪರವಾಗಿ ನಿಂತ್ಕೊಂತೀವಿ ಅಂದರೆ ಸತ್ಯದ ಪರ ನಿಂತ್ಕೊಳ್ಳಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಈಗೇನು ಕೆಟ್ಟದಾಗಿದಲ್ಲ ಅದ್ರ ಪರವಾಗಿ ಸಮೇತ ನಿಂತ್ಕೋಬೇಕಲ್ವಾ? ಅದೇ 100 DK 1000 DK ನಿಂತ್ಕೋಬೇಕಲ್ಲ, ಯಾಕೆ ನಿಂತ್ಕೊಳ್ತಾ ಇಲ್ಲ? ಅವ್ರು ಹೇಳೋದು ದೊಡ್ಡ ಷಡ್ಯಂತ್ರ ಅಂತ. ಈ ಷಡ್ಯಂತ್ರದ ಹಿಂದೆ ಎಲ್ಲ ಇರ್ತಕ್ಕಂಥದ್ದೆಲ್ಲ ಬಯಲಾಗ್ತಾ ಇದೆ. ಈ ಷಡ್ಯಂತ್ರ ಅಲ್ಲ ಇದು, ಇಲ್ಲಿ ನಿಜವಾಗ್ಲೂ ಆಗಿದೆ ಅಂತ ಗೊತ್ತಾಗುತ್ತೆ. ಇವಾಗಲಾದರೂ ತಿಳ್ಕೊಳ್ಳಿ, ಅಷ್ಟೇ ನಮ್ಮ ಉದ್ದೇಶ, ಇನ್ನೇನಿಲ್ಲ. ಆದರೆ SIT ತಂಡದವರು ಪಕ್ಕಾ ತನಿಖೆ ಮಾಡ್ತಾವ್ರೆ. ಆ ತನಿಖೆಯಿಂದ ಏನಾದರೂ ಎಲ್ಲ ಸತ್ಯಾಂಶ ಹೊರಗೆ ಬಂದರೆ ನಿಜವಾದ ಗಂಡಾಂತರ ಇದೆಯೇ ಇಲ್ಲವೋ ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿದ್ದು. ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗೋವರೆಗೂ ಹೋರಾಟ ಮಾಡೋಣ. Justice for Soujanya. Thank you. ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.